ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಈ ದಿನದ ವಿಡಿಯೋದಲ್ಲಿ ಯಾರಾದರೂ ಸರಿ ತಾಂತ್ರಿಕ ಕ್ರಿಯೆ, ಮಾಟ ಮಂತ್ರ ಇತ್ಯಾದಿ ಸಮಸ್ಯೆಗಳಿಂದ ಅವರೇನಾದರೂ ಮರಣವನ್ನು ಹೊಂದಿದ್ರೆ, ಯಾರು ಕುಟುಂಬ ವರ್ಗದ ಸದಸ್ಯರಾಗಿರ್ಬೋದು, ಅಕ್ಕ ತಂಗಿರು, ಬಂಧು ಬಳಗ, ಒಟ್ಟು ಕುಟುಂಬ ವರ್ಗದ ಅಂದರೆ ಅದೆಲ್ಲ ಬರುತ್ತೆ, ಅಣ್ಣ ತಮ್ಮಂದ, ಚಿಕ್ಕಪ್ಪ ದೊಡ್ಡಪ್ಪ ಯಾರೇ ಆಗಿರ್ಬೋದು, ಅವರು ತಾಂತ್ರಿಕ ಸಮಸ್ಯೆಯಿಂದ ಮುಂದು ಮರಣವನ್ನು ಏನಾದರೂ ಅವರು ಹೊಂದಿದ್ರೆ ಅಂಥ ಸಂದರ್ಭದಲ್ಲಿ ಯಾವ ಒಂದು ಕಾರ್ಯವನ್ನು ಮಾಡಬೇಕು, ಆ ಕಾರ್ಯ ಮಾಡದೇ ಇದ್ದರೆ ಏನಾಗುತ್ತೆ, ಯಾಕೆ ಈ ಕಾರ್ಯಗಳು ಅನಿವಾರ್ಯವಾಗಿದೆ, ಇದನ್ನೇ ವಿಡಿಯೋದಲ್ಲಿ ತಿಳಿಯೋಣ. ಈಗ ಯಾವೊಬ್ಬ ಮನುಷ್ಯ ಕುಟುಂಬದಲ್ಲಿ ತಾಂತ್ರಿಕ ಕ್ರಿಯೆಯಿಂದ ವಿಶೇಷವಾಗಿ ಸತ್ತೋಗಿದ್ರೆ ಅವಶ್ಯವಾಗಿ ಆ ಮನೆಯ ಕುಟುಂಬ ವರ್ಗದ ಸದಸ್ಯನನ್ನ ದೊಡ್ಡ ತಾಂತ್ರಿಕ ಕ್ರಿಯೆ ಅಂದರೆ ಮಾರಣ ಕ್ರಿಯೆಗಳನ್ನು ಮಾಡಿದರೆ ಆತ್ಮಗಳ ಹಾವಳಿ ಮನೆಗಳಲ್ಲಿ ಇಲ್ಲದೆ, ಈ ಮುಂಚೆ ತಾಂತ್ರಿಕ ಮಾಂತ್ರಿಕ ಬಾಧೆಗಳು ಇಲ್ಲದೆ, ಕುಟುಂಬದ ಸದಸ್ಯರಲ್ಲಿ, ಮನೆಯಲ್ಲಿ ಅಥವಾ ವಾತಾವರಣದಲ್ಲಿ ಆತ್ಮದ ಹಾವಳಿಗಳಿಲ್ಲದೆ ಮಾರಣಕ್ರಿಯೆ ಮಾಡಿದಂತಹ ಪಕ್ಷದಲ್ಲಿ ದಿಢೀರನೆ ಆ ಮನುಷ್ಯ ಆಕ್ಸಿಡೆಂಟ್ ಮೂಲಕನೋ, ಮೇಲಿಂದ ಬಿದ್ದು ಸಾಯ್ತಕ್ಕಂಥದ್ದು ಇತ್ಯಾದಿ, ಅವರೇ ಏನಾರು ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥದ್ದು ಅದೆಲ್ಲ ಆಗೋದಿಲ್ಲ. ಬದಲಿಗೆ ಆಕ್ಸಿಡೆಂಟ್ ಆಗ್ತಕ್ಕಂಥದ್ದು, ಬಿದ್ದು ಸಾಯ್ತಕ್ಕಂಥದ್ದು, ಅಥವಾ ಯಾರಾದರೂ ಹಿಂಗೆ ದೂಕ್ತಕ್ಕಂಥದ್ದು, ಇಂಥ ಏನಾರು ಘಟನಾವಳಿಗಳೇನು ದಿಢೀರನೆ ನಡೆದು ಒಬ್ಬ ಮನುಷ್ಯ ಸತ್ತೋಗ್ತಾನೆ. ಆ ರೀತಿಯಾಗಿ ಸತ್ತಂತಹ ಪಕ್ಷದಲ್ಲಿ ಮನೆಯ ಕುಟುಂಬದಲ್ಲಿ ಅವರಿಗೆ ಆತ್ಮದ ಹಾವಳಿಗಳು, ಸಮಸ್ಯೆಗಳು ಇರೋದಿಲ್ಲ. ದಿಢೀರನೆ ತಾಂತ್ರಿಕ ಕ್ರಿಯೆ ಆಗಿದೆ, ಮಾರಣ ಕ್ರಿಯೆಗಳಾಗಿದೆ. ಮಾರಣ ಕ್ರಿಯೆಯಲ್ಲಿ ಎರಡು ದಿನ, ಒಂದು ದಿನ ಅಥವಾ ಮೂರೇ ದಿನ ಇಷ್ಟು ಟೈಮಿಗೆ ಕೊಡ್ತಾರೆ. ಅಥವಾ ದೂರದ ಪ್ರಯಾಣ ಆಗಿದ್ರೆ ಎಲ್ಲಿ ಕ್ರಿಯೆಗಳನ್ನು ಮಾಡ್ತಾರೆ ಅಲ್ಲಿಂದ ಆ ಮನುಷ್ಯ ಯಾವ ಮನುಷ್ಯನ ಮೇಲೆ ದಾಳಿ ಮಾಡಲಾಗುತ್ತೆ, ಆ ಮನುಷ್ಯ ದೂರದಲ್ಲಿ ಇದ್ದರೆ ಅಂಥ ಸಂದರ್ಭದಲ್ಲಿ ಕನಿಷ್ಠ ಒಂದು ಮೂರು ದಿನನಾದರೂ ಟೈಮ್ ಕೊಟ್ಟಿರ್ತಾರೆ. ಅದು ವಿಶೇಷವಾಗಿ ಅಮಾವಾಸ್ಯೆ, ಹುಣ್ಣಿಮೆ ಇಂಥ ಸಮಯದಲ್ಲಿ ಕೊಟ್ಟಿರ್ತಾರೆ. ಆ ಮನುಷ್ಯನಿಗೆ ಹಿಂದೆ ಮುಂದೆ ಏನು ಕೂಡ ಗೊತ್ತಿರಲ್ಲ. ಹೆಣ್ಮಕ್ಳಿಗೆ ಗಂಡು ಮಕ್ಕಳಿಗೆ ಇದರಲ್ಲಿ ಹೆಚ್ಚಿನದಾಗಿ ಗಂಡು ಮಕ್ಕಳನ್ನು ಟಾರ್ಗೆಟ್ ಮಾಡ್ತಕ್ಕಂಥದ್ದು ಜಾಸ್ತಿ. ಯಾಕೆಂದರೆ ವ್ಯವಹಾರವನ್ನು ಮಾಡ್ತಕ್ಕಂಥವ್ರು, ಉದ್ಯೋಗ ಕ್ಷೇತ್ರದಲ್ಲಿ ಇರ್ತಕ್ಕಂಥವ್ರು, ಅಧಿಕಾರ ವರ್ಗದಲ್ಲಿ ಇರ್ತಕ್ಕಂಥವ್ರು ಇಂಥವ್ರೇ ಆಗಿರ್ತಾರೆ. ಇನ್ನು ಮ್ಯಾಕ್ಸಿಮಮ್ ಯಾವ ಒಂದು ಹೆಣ್ಮಕ್ಳನ್ನು ಟಾರ್ಗೆಟ್ ಮಾಡ್ತಾರೆ ಅಂದರೆ ಅವರು ಒಂದು ದುಡ್ದು ಹಣ ಸಂಪಾದನೆ ಮಾಡಿಟ್ಟಿದ್ರೆ ಹಣ ಲಪಟಾಯಿಸಲು, ಅಥವಾ ಒಂದು ಪ್ರಾಪರ್ಟಿ ಅಂತ ಏನಾದರೂ ಅವ್ರಿಗಿದ್ರೆ ಆ ಪ್ರಾಪರ್ಟಿಯನ್ನು ಹೇಗಾದರೂ ಕಿತ್ಕೊಳ್ಳಲು, ಈ ಒಂದು ಕಾರಣಕ್ಕೆ ದುರುದ್ದೇಶದಿಂದ ಹಣ, ಆಸ್ತಿ, ಒಡವೆ ಇತ್ಯಾದಿ, ಬ್ಯಾಂಕ್ ಬ್ಯಾಲೆನ್ಸ್ ಇತ್ಯಾದಿ ಏನಿರುತ್ತೆ ಅವರಲ್ಲಿ ಅದನ್ನು ಕಿತ್ಕೊಳ್ಳೋದಕ್ಕೋಸ್ಕರ ಇಂಥ ತಾಂತ್ರಿಕ ಕ್ರಿಯೆಗಳನ್ನು ಮಾಡ್ತಾರೆ. ಅದರ ಬದಲಿಗೆ ಗಂಡು ಮಕ್ಕಳನ್ನೇ ಟಾರ್ಗೆಟ್ ಮಾಡೋದು ಜಾಸ್ತಿ. ಅಧಿಕಾರಕ್ಕೆ ಹೋಗ್ತಾರೆ, ಇಲ್ಲ ಧೈರ್ಯವಾಗಿ ಕುಟುಂಬದಲ್ಲಿ ನಿಲ್ತಾರೆ, ಇನ್ನಿತರ ಏನೇನು ಕಾರ್ಯ ಮಾಡ್ತಾರೆ ಗಂಡು ಮಕ್ಕಳು. ಆ ಕಾರಣಕ್ಕೆ ಏನು ಮಾಡ್ತಾರೆ, ದಿಢೀರ್ ತಾಂತ್ರಿಕ ಕ್ರಿಯೆಗಳನ್ನು ಮಾಡ್ತಾರೆ. ಇಂಥ ಸಂದರ್ಭದಲ್ಲಿ ಆತ್ಮದ ಆ ಒಂದು ಸ್ಥಿತಿ ಆದರೆ, ಅಂದರೆ ಅಕಾಲ ಮೃತ್ಯುವಿಗೆ ಆ ಮನುಷ್ಯ ಪ್ರಾಪ್ತಿಯಾದರೆ ಆಗೇನು ಮಾಡಬೇಕು? ಇಲ್ಲಿ ವಾತಾವರಣ ತಗೊಂಡು ಮತ್ತೆ ಮುಂದಿನ ವಾತಾವರಣಕ್ಕೆ ಹೋಗೋಣ, ಏನು ಯಾವ್ಯಾವ ರೀತಿ. ಇನ್ನು ಆ ಮನೆಗಳಲ್ಲಿ ತಾಂತ್ರಿಕ ಕ್ರಿಯೆ ಮೊದಲೇ ಆಗಿತ್ತು. ಆ ಕಾರಣದಿಂದ ಏನಾಗುತ್ತೆ, ಮೊದಲೇ ಆ ಮನೆಯಲ್ಲಿ ಆತ್ಮಗಳ ದಾಳಿ ಹಾವಳಿ ಈ ಎರಡೂ ಕೂಡ ಇರುತ್ತೆ. ಆತ್ಮದ ಹಾವಳಿ ಮತ್ತು ದಾಳಿ ಇರುವ ಕಾರಣದಿಂದ ಏನಾಗುತ್ತೆ, ಅವುಗಳು ಅವ್ರಿಗೂ ಕುಟುಂಬ ವರ್ಗದ ಶಕ್ತಿ, ಕಾರ್ಯವನ್ನು ಮಾಡ್ತಕ್ಕಂಥ ಕ್ಷಮತೆ ಎಲ್ಲ ಅರ್ತಿರ್ತಾವೆ. ಮತ್ತು ಏನು ಮಾಡಿಸ್ಬಾರ್ದು, ಹೇಗೆ ತಡೆಗಟ್ಟಬೇಕು, ಏನು ಬುದ್ಧಿ ತಿಳುವಳಿಕೆ, ಅವ್ರ ಇಷ್ಟಾರ್ಥಗಳು ಏನಿರ್ತಾವೆ ಎಲ್ಲ ಕೂಡ ತಿಳ್ಕೊಂಡಿರ್ತಾರೆ. ಆಹಾರ ಸೇವನೆ ಮಾಡೋದ್ರಿಂದ ಅವರ ವೈಯಕ್ತಿಕ ಜೀವನದ ಬಗ್ಗೆ ಕೂಡ ಎಲ್ಲ ತಿಳ್ಕೊಂಡಿರ್ತಾರೆ. ಹಾಗಾಗಿ ಇಡೀ ಆಲ್ ಓವರ್ ಮನೆಗಳೆಲ್ಲವನ್ನು ಕೂಡ ಕಂಟ್ರೋಲ್ ಮಾಡ್ತಾ ಇರ್ತವೆ. ಒಂದೇನಾದರೂ ಅಕಾಲ ಮೃತ್ಯುಗೆ ಪ್ರಾಪ್ತಿಯಾದರೆ ಅವ್ರ ಕುಟುಂಬದಲ್ಲಿ ಇರ್ತಕ್ಕಂತಹ ಯಾವುದೇ ಒಬ್ಬ ಮನುಷ್ಯ ಅಕಾಲ ಮೃತ್ಯುವಿಗೆ ಏನಾದರೂ ಪ್ರಾಪ್ತಿಯಾದ ಅಂತ ಇಟ್ಕೊಳ್ಳೋಣ. ಆ ಸಂದರ್ಭದಲ್ಲಿ ಹೇಗೆ ಕಾರ್ಯವನ್ನು ಮಾಡಬೇಕು? ಆ ಸಂದರ್ಭದಲ್ಲಿ ಕಾರ್ಯವನ್ನು ಮುಖ್ಯವಾಗಿ ಮಾಡಬೇಕಂದ್ರೆ ಆತ್ಮದ ಹಾವಳಿಗಳಿದ್ದಂಥ ಪಕ್ಷದಲ್ಲಿ ಅಂಥ ಆತ್ಮಗಳನ್ನು ಮೊದಲೇ ಯಾವ ಮನೆಯಲ್ಲಿ ಇದ್ದು ತಾಂತ್ರಿಕ ಕ್ರಿಯೆಗಳಿಂದ ಇತ್ಯಾದಿ ಬೇರೆ ಪಾ ಫಾಲ್ತು ಇತ್ಯಾದಿ ಅವುಗಳೇ ಆ ಆತ್ಮಗಳನ್ನು ಹಿಡಿದಿಟ್ಕೊಂಡಿರ್ತಾವೆ. ಆ ಸಂದರ್ಭದಲ್ಲಿ ಪ್ರತಿಯೊಂದು ಆತ್ಮಗಳು ಯಾರ ಮನೆಯಲ್ಲಿ ಯಾವಾಗ ಬೇಕಾದರೆ ಈ ಥರ ಆಗಿರಲಿ, ಒಬ್ಬರಾಗಿರ್ಬೋದು, ಆರು ತಿಂಗ್ಳಿಗೊಂದ್ಸಾರಿ, ಆರು ತಿಂಗ್ಳಿಗೊಂದ್ಸಲಿ, ಮೂರು ತಿಂಗ್ಳಿಗೊಂದ್ಸಾರಿ, ಅಥವಾ ಒಂದು ವರ್ಷಕ್ಕೊಂದ್ಸಾರಿ ಈ ಥರ ಅವ್ರ ಕುಟುಂಬ ವರ್ಗದಲ್ಲಿ ಏನಾಗ್ತಾವೆ, ಸಾವು ನೋವು ಆಗ್ತಾನೆ ಇರ್ತವೆ. ಅಥವಾ ವರ್ಷಕ್ಕೊಂದು ಏನಾರ ಆಗ್ತಾನೆ ಇರ್ತಾವಂತೆ. ಮಕ್ಕಳು ದೊಡ್ಡವ್ರು ಯಾರು ಬೇಕಾದರೂ ಏನೇನಾರು ಆಗ್ತಾನೆ ಇರ್ತಾರೆ. ಹೀಗಾಗಿದ್ದಂಥ ಪಕ್ಷದಲ್ಲಿ ಏನಾಗುತ್ತೆ, ಆ ಕುಟುಂಬದಲ್ಲಿ ಅಶಾಂತಿಯ ಸ್ಥಿತಿ, ಆತ್ಮಗಳು ಅಶಾಂತವಾಗಿಯೇ ಇರ್ತವೆ. ಈಗ ತಾಂತ್ರಿಕ ಕ್ರಿಯೆ ಆಗಿರಲಿಲ್ಲ, ದಿಢೀರನ್ ತಾಂತ್ರಿಕ ಕ್ರಿಯೆ ಮಾಡಿದ್ರು ಅಂಥ ಸಂದರ್ಭದಲ್ಲಿ ಒಬ್ಬ ಮನುಷ್ಯನಿಗೆ ಹಾನಿ ಉಂಟು ಮಾಡವೆ, ಅದರ ಮನೆಯಲ್ಲಿ ಅಂಥ ವಾತಾವರಣ ಇಲ್ಲ. ಆದ್ರೂ ಕೂಡ ತಾಂತ್ರಿಕ ಕ್ರಿಯೆಯಿಂದ ಬಂದಿರತಕ್ಕಂಥ ಆತ್ಮಗಳೇ ಆತ್ಮವನ್ನು ಹಿಡಿದಿಟ್ಕೊಂಡಿರ್ತಾವೆ. ಯಾರ ಮನೆಯಲ್ಲಾಗಿರ್ಬೋದು, ಯಾವುದೇ ವಯಸ್ಸಾಗಿರ್ಬೋದು, ಒಂದು ಐವತ್ತು ಅರುವತ್ತು ಅದಕ್ಕೆ ಮುಂಚಿತ ವಯಸ್ಸಿನ ಅಥವಾ ಅರವತ್ತು ಅರವತ್ತೈದು ಅವರು ದೀರ್ಘಾಯಸ್ಸು ಬದುಕ್ತಕ್ಕಂಥದ್ದಿತ್ತು, ಅದು ಅದನ್ನು ತಪ್ಪಿ ಅವರಿಗೆ ಹಾನಿಗೆ ಬಲವಂತವಾಗಿ ಯಾವುದೋ ಒಂದು ಕಾಯಿಲೆ ಬಂದು ರೋಗ ಬಂದಾಗಿದೆ, ಏ ಅದೆಲ್ಲ ಸಾಮಾನ್ಯ ಅಲ್ಲ, ಖಂಡಿತ ಅಲ್ಲ. ಆ ರೋಗಗಳು ಬಲವಂತವಾಗಿ ಬಂದಿರ್ತಾವೆ. ಇಲ್ಲಾಂದ್ರೆ ನೂರು ವರ್ಷದ ಮೇಲ್ಪಟ್ಟು ಈ ದೇಹ ಈ ಕಲಿಯುಗದಲ್ಲಿ ಬದುಕ್ತಕ್ಕಂಥ ಯೋಗ್ಯತೆ ಅಂತೂ ತಂದಿದೆ. ಈಗಿರ್ತಕ್ಕಂಥ ಎಷ್ಟು ಜೀವಂತ ಉದಾಹರಣೆಗಳನ್ನು ನಾವು ನೋಡ್ಬೋದು. ಅವರೇ ಬದುಕಿದ್ದಾರೆ ಅಂತಂದ್ಮೇಲೆ ಅನ್ಯ ದೇಹಗಳಿಗೆ ಯಾಕೆ ಬದುಕೋದಿಲ್ಲ, ಅದೇನು ಬದುಕೋಲ್ಲ ಅಂತ ಹೇಳುತ್ತಾ? ಅದನ್ನು ಬಲವಂತವಾಗಿ ರೋಗಗಳ ಮೂಲಕ ಇತ್ಯಾದಿಗಳ ಮೂಲಕ ಬಲವಂತವಾಗಿ ಹಾಳು ಮಾ ಹಾಳು ಮಾಡಲಾಗ್ತಾ ಇರ್ತದೆ. ಅದು ಆತ್ಮದ ಹಾವಳಿಯಾಗಿರುತ್ತೆ.
ಹಾಗಾಗಿ ಈ ರೀತಿಯಾಗಿ ಐವತ್ತು ಅರುವತ್ತು ಅದಕ್ಕೆ ಮುಂಚಿತವಾಗಿ ಅಥವಾ ಇನ್ನೂ ಸ್ವಲ್ಪ ಹೆಚ್ಚಿನ ವಯಸ್ಸಲ್ಲಿ ಯಾರು ಆತ್ಮದ ಸ್ಥಿತಿಗತಿಗಳನ್ನ ಈ ಥರ ಮಾಡ್ಕೊಂಡಿರ್ತಾರೆ, ದೇಹವನ್ನು ಬಿಟ್ಟು ಹೋಗ್ತಕ್ಕಂಥದ್ದು, ದೇಹವನ್ನು ಕಳ್ಕೊಳ್ತಕ್ಕಂಥ ಸ್ಥಿತಿಗಾಗಿರ್ತಾರೆ. ಪ್ರತಿಯೊಂದು ಕುಟುಂಬ ವರ್ಗವೂ ಅವರ ಹೆಸರಲ್ಲಿ ಪೂಜೆ ಕೈಕರ್ಯಗಳನ್ನು ಮಾಡಿಸ್ತಕ್ಕಂಥದ್ದು, ಆತ್ಮಗಳಿಗೆ ಶಾಂತಿ ದೊರಕುವಂತೆ ಮಾಡ್ತಕ್ಕಂಥದ್ದು, ಆ ಆತ್ಮಗಳಿಗೆ ಸದ್ಗತಿ ದೊರೆಯುವಂತೆ ಮಾಡ್ತಕ್ಕಂಥದ್ದು ಅನಿವಾರ್ಯ, ಅವಶ್ಯವಾಗಿ ಆಗಬೇಕು. ಇಲ್ಲಾಂದರೆ ಕುಟುಂಬ ವರ್ಗದಲ್ಲಿ ಇರ್ತಕ್ಕಂಥ ಸದಸ್ಯರೇನಿರ್ತಾರೆ ಅವ್ರಿಗೂ ಬಾಧೆ ಇದೆ, ಅವ್ರಿಗೂ ತೊಂದರೆ ಆಗುತ್ತೆ, ಅವರು ಕೂಡ ಅಕಾಲ ಮೃತ್ಯುವಿಗೆ ಒಳಗಾಗ್ತಕ್ಕಂಥ ಸಾಧ್ಯತೆ ಮ್ಯಾಕ್ಸಿಮಮ್ ನೂರಲ್ಲಿ ಎಪ್ಪತ್ತೈದು ಪ್ರತಿಶತ ಇರುತ್ತೆ. ಯಾವ ಕುಟುಂಬ ವರ್ಗದ ಆತ್ಮಗಳು ಅಸುನೀಗಿರ್ತಾವೆ ಅವುಗಳನ್ನೇ ಬಂಧಿಸಿ ಬುದ್ಧಿಯನ್ನು ಕೂಡ ಒಂದು ವಶವನ್ನು ಮಾಡಿಕೊಂಡು ಅವುಗಳಿಗೆ ತಿಳುವಳಿಕೆಯನ್ನೇ ಬರಬಾರ್ದು, ಅವ್ರ ಕುಟುಂಬದವರು ಅಂತೂ ಕೂಡ ಅವು ಗೊತ್ತಾಗೋದಿಲ್ಲ. ಆ ರೀತಿಯಾಗಿ ಅಂತಹ ಆತ್ಮಗಳನ್ನೇ ಮನುಷ್ಯನ ಅವರ ಕುಟುಂಬದಲ್ಲೇನೆ ಸೇರಿಸಿ ಒಂದೊಂದಾಗಿ ಒಂದೊಂದಾಗಿ ದೇಹಗಳನ್ನು ತೆಗಿತಾ ಬರ್ತವೆ. ಅದಕ್ಕೆ ಎಷ್ಟೋ ಜನರ ಮನೆಯಲ್ಲಿ ಆರು ತಿಂಗಳು, ಮೂರು ತಿಂಗಳು, ಒಂದು ವರ್ಷ ಆದರೆ ಈ ಥರ ಸಾವು ನೋವು ಸಂಭವಿಸ್ತಾನೆ ಇರ್ತ. ಇದಕ್ಕಿದೇ ಕಾರಣ ಅಂತ. ಅದಕ್ಕೋಸ್ಕರ ಯಾರು ಎಲ್ಲೇ ಆಗಿರಲಿ, ಮನೆಯಲ್ಲಾಗಿರಲಿ, ಹೊರಗಡೆ ಆಗಿರಲಿ, ಎಲ್ಲೇ ಯಾರಿಗೆ ಜೀವಕ್ಕೆ ಯಾವುದೇ ರೂಪದ ಹಾನಿಯಾಗಿದ್ದರೆ ನಿಮ್ಮ ಕುಟುಂಬ ವರ್ಗದಲ್ಲಿ ಅವಶ್ಯವಾಗಿ ದೊಡ್ಡಪ್ಪ, ಚಿಕ್ಕಪ್ಪ, ಅವರು ಇವರು ಅಂತ ಈ ಥರ ನಿಮಗೆ ಆಗಿದ್ರೂ ಕೂಡ ಬಾಧೆ ಕೊಡ್ತಾರೆ. ಅದರಿಂದಾಗಿ ಮನೆ ಮನಸ್ಸಿನಲ್ಲಿ ಈರ್ಷೆ, ಅಹಂಕಾರ, ಈ ಭೇದ ಭಾವ ಇತ್ಯಾದಿ ಇನ್ನೇನೇನು ಇರ್ತಾವೆ ಕುಟುಂಬ ವರ್ಗದಲ್ಲಿ ಮನುಷ್ಯರಲ್ಲಿ, ಸಹಜ ಗುಣ ಅಲ್ಲ ಅದು, ಅಸಹಜ ಗುಣ. ಸಹಜ ಗುಣ ಸಕಾರಾತ್ಮಕತೆ ಮಾತ್ರ ಮನುಷ್ಯನಿಗಿರ್ಬೇಕಾಗಿದೆ. ಮನುಷ್ಯ ಒಳ್ಳೆ ಜೀವ, ಅವನು ಪುಣ್ಯವಂತ ಮನುಷ್ಯ, ಅವನು ಉದ್ಧಾರ ಮಾಡ್ಕೊಳ್ಳೋಕ್ಕೋಸ್ಕರ ಈ ದೇಹವನ್ನು ಪಂಚತ ಪಂಚಭೂತದ ಈ ಪಂಚತತ್ವದ ಈ ದೇಹವನ್ನು ಪಡ್ಕೋತಾನೆ. ಅದರಿಂದ ಮನುಷ್ಯ ಒಳ್ಳೆ, ಅವನಲ್ಲಿ ಏನು ಬೇಡದ ಕಾರ್ಯಗಳು ಬಂದಿದ್ರೆ ಅದೆಲ್ಲ ಅಹಂಕಾರ, ದುಷ್ಟ ಕಾರ್ಯಗಳು, ಅದೆಲ್ಲ ಬಿಡಬೇಕು. ಬಿಟ್ಟು ಯಾವ ಆತ್ಮಗಳು ಅಂತಹ ಒಂದು ಪರಿಸ್ಥಿತಿಗೆ ಹೋಗಿರ್ತಾವೆ ತಾಂತ್ರಿಕ ಮಾಂತ್ರಿಕ ಬಾಧೆಯಿಂದ, ಕೆಲವರನ್ನು ಬಲವಂತವಾಗಿ ಕೊಲ್ಲಲಾಗುತ್ತೆ, ಕೆಲವರನ್ನು ಗೊತ್ತಿಲ್ಲದೆ ಕೊಲ್ಲಲಾಗುತ್ತೆ, ಕೆಲವರು ಗೊತ್ತಾಗ್ತಾ ಗೊತ್ತಾಗ್ತಾ ಇದ್ದಂಗೆ ಅವ್ರಿಗೆ ತೊಂದರೆ ಕೊಟ್ಟು ಹಿಂಸೆ ಕೊಟ್ಟು ಅವ್ರಿಗೆ ನರಕ ಯಾತನೆ ಮಾಡಿಸಿ ಅವರನ್ನು ಕೊಲ್ಲಲಾಗಿರುತ್ತೆ, ಜೀವಗಳನ್ನು ಹಿಂಗೆ ಬಂಧಿಸಲಾಗ್ಲಿ ಆಗಿರುತ್ತೆ, ಹಿಡಿದಿಟ್ಕೊಳ್ಳಲಾಗಿರುತ್ತೆ, ಅವುಗಳಿಗೆ ಶಾಂತಿ ದೊರೆತಿರಲ್ಲ, ಕಿರ್ಚಾಡ್ತಾ ಮಾಡ್ತಾ ಕುಟುಂಬದವರು ಯಾರು ಅನ್ನೋದೇ ಗೊತ್ತಿರಲ್ಲ ಒಂದೊಂದು ಟೈಮು, ಗೊತ್ತಿದ್ರು ಕೂಡ ಏನು ಮಾಡ್ಲಿಕ್ಕಾಗೋದಿಲ್ಲ ಅಂತ ಬಂಧನ ಇತ್ಯಾದಿ ಇಂಥ ಸ್ಥಿತಿಗೆ ಸಿಲುಕಿರ್ತಾರೆ. ತಾಂತ್ರಿಕರ ಕೈಗೊಂಬೆ ಆಗಿರ್ತವೆ, ಆತ್ಮಗಳ ಕೈಗೊಂಬೆ ಆಗಿರ್ತಾವೆ, ಕಣ್ಣೀರು ಹಾಕೋದು ಬಾಕಿ ಅಷ್ಟೇ, ಕಣ್ಣೀರು ಕೂಡ ಹಾಕ್ತಾ ಇರ್ತಾರೆ. ಇಂಥದ್ದೆಲ್ಲ ಅಶ ಅಶಕ್ತ ಸ್ಥಿತಿನಲ್ಲಿರ್ತಾವೆ, ಆಹಾರ ಇರೋದಿಲ್ಲ, ನೀರಿರೋದಿಲ್ಲ, ಇನ್ನು ಅನುಕೂಲ ಇರೋದಿಲ್ಲ, ಬಿಡುಗಡೆ ಇರೋದಿಲ್ಲ, ಸ್ವತಂತ್ರ ಇರೋದಿಲ್ಲ, ಇಂಥ ಬಂಧನದಲ್ಲಿರ್ತಾರೆ. ಮನುಷ್ಯ ಇದ್ದಾಗ ಹೇಗೆ ಸ್ವತಂತ್ರವಾಗಿ ಬದುಕಿರ್ತಾರೆ, ನಂತರದಲ್ಲಿ ಅಂಥ ಬಾಧೆಗಳಿಗೆಲ್ಲ ಒಳಗಾಗಿರ್ತಾರೆ. ಅದರಿಂದಾಗಿ ಕುಟುಂಬ ವರ್ಗದವರು ಅವರ ಆತ್ಮದ ಬಿಡುಗಡೆಗೆ ಮತ್ತು ಅವರಿಂದ ಆಗಿರ್ತಕ್ಕಂಥ ತಪ್ಪು ನಪ್ಪುಗಳ ನಿವಾರಣೆಗೆ ಕಾರ್ಯವನ್ನು ಮಾಡಬೇಕು, ಬಿಡುಗಡೆಗೆ ಕಾರ್ಯವನ್ನು ಮಾಡಬೇಕು. ಅವ್ರಿಗೇನಾದ್ರು ದೋಷ ಇತ್ಯಾದಿಗಳಿದ್ದರೂ ಕೂಡ ದೋಷದ ಬಿಡುಗಡೆ ಆಗಲಿ, ದೋಷ ಪರಿಹಾರ ಆಗಲಿ, ಈ ಥರ ಕಾರ್ಯಗಳನ್ನು ಕೂಡ ನೀವು ಮಾಡಬೇಕು. ಆ ಆತ್ಮಗಳಿಗೆ ಶಾಂತಿ ಸಿಗಲಿ, ಸದ್ಗತಿ ಸಿಗಲಿ, ಅವು ಮುಂದಕ್ಕೆ ಹೋಗಲಿ, ಮುಂದೆ ಮುಂದಕ್ಕೆ ಸಕಾರಾತ್ಮಕವಾಗಿ ಹೋಗಲಿ. ಈ ಥರ ಪೂಜೆ ಕೈಂಕರ್ಯಗಳನ್ನು ನೀವು ಮಾಡಿಸ್ಬೇಕು. ಕುಟುಂಬ ವರ್ಗದಲ್ಲಿ ಅವಶ್ಯವಾಗಿ ಪ್ರಾರ್ಥನೆಯನ್ನು ಮಾಡಬೇಕು.
ಹಿರಿಯರಿಗೆ ಆಚರಣೆ ಇತ್ಯಾದಿ ಇದನ್ನು ಮಾಡಿದ್ರು ಕೂಡ ಅಕಾಲ ಮೃತ್ಯುವಿಗೆ ಯಾರು ಒಳಗಾಗಿರ್ತಾರೆ, ಅದು ನಿಮ್ಮ ಎದುರಿಗೆ ಇರ್ಬೋದು, ನಿಮ್ಮ ಮನೆಯಲ್ಲೇ ಇರ್ಬೋದು, ಬೇರೆ ಕಡೆ ಇರ್ಬೋದು, ಯಾವುದೋ ದೂರದ ಕ್ಷೇತ್ರದಲ್ಲಿ ಇರ್ಬೋದು, ಆಕ್ಸಿಡೆಂಟ್ ಆಗಿರ್ತಾರೆ, ಪರ್ವತ ಬಿದ್ದು ಸತ್ತೋಗಿರ್ತಾರೆ, ನೀರು ಬಿದ್ದು ಸತ್ತೋಗಿರ್ತಾರೆ, ಮನೆ ಮುಳುಗಿ ಸತ್ತೋಗಿರ್ತಾರೆ, ಬೆಂಕಿ ಬಿದ್ದು ಸತ್ತೋಗಿರ್ತಾರೆ, ಕೊಯ್ ಕುಯ್ಕೊಂಡು ಸತ್ತೋಗಿರ್ತಾರೆ, ಆಕ್ಸಿಡೆಂಟ್ ಆಗಿ ಎಂಥದೇ ಆಗಿ ಸತ್ತೋಗಿರಲಿ, ಹತ್ತಿರದಲ್ಲೂ ದೂರದಲ್ಲೂ ಎಲ್ಲೇ ಹೋದ್ರೂ ಅವ್ರ ಕುಟುಂಬದವರೇ ಆಗಿರ್ತಾರೆ. ಹಾಗಾಗಿ ಅವ್ರಿಗೆ ಸ್ವತಃ ಅವರನ್ನು ಅವ್ರು ಕಾಪಾಡ್ಕೊಳ್ತಕ್ಕಂಥ ಶಕ್ತಿ ಸಾಮರ್ಥ್ಯ ಆಗಿರೋದಿಲ್ಲ. ಹಾಂ, ಅವ್ರ ದೇಹ ಇದ್ದಾಗಲೇ ಅವ್ರಿಗೆ ಆಗಲಿಲ್ಲ ಅಂತ ಅಂದಮೇಲೆ ಆತ್ಮ ಇದ್ದಾಗ ಇನ್ನೂ ಆಗಿರೋದಿಲ್ಲ. ಅದಕ್ಕೋಸ್ಕರ ಯಾರು ಜೀವಂತ ಜೀವಂತವಾಗಿರ್ತೀರ, ಕುಟುಂಬ ವರ್ಗದಲ್ಲಿ ಇರ್ತೀರ, ಅವರ ಆತ್ಮದ ಶಾಂತಿಗೋಸ್ಕರ, ಕಲ್ಯಾಣಕ್ಕೋಸ್ಕರ ಭಗವಂತನಲ್ಲಿ ಪ್ರಾರ್ಥನೆ, ಪೂಜೆ ಇತ್ಯಾದಿ ಕಾರ್ಯಗಳನ್ನು ಮಾಡಿ ಅವರ ಸದ್ಗತಿಗೆ ಅವ ಅವಶ್ಯವಾಗಿ ಪ್ರಾರ್ಥನೆಯನ್ನು ಮನೆಯಲ್ಲಿ ನೀವು ಮಾಡ್ತಾರಿ. ಹಿರಿಯರಿಗೇನೇ ಪ್ರಾರ್ಥನೆ ಮಾಡಬೇಕಂತಿಲ್ಲ, ಕುಟುಂಬ ವರ್ಗದಲ್ಲಿ ಯಾರ್ಯಾರು ಆ ಥರ ಆಗಿರ್ತಾರೆ ಅಂಥ ಸಂದರ್ಭದಲ್ಲಿ ಆತ್ಮಗಳೆಲ್ಲ ಕುಟುಂಬ ವರ್ಗಕ್ಕೆ ಸೇರಿರ್ತಾವೆ. ಹಾಗಾಗಿ ಭಗವಂತನಲ್ಲಿ ಯಥಾಶಕ್ತಿ ಮತ್ತು ಪ್ರತಿದಿನನಾದರೂ ಕೂಡ ಅವರ ಉದ್ಧಾರಕ್ಕೆ, ಕಲ್ಯಾಣಕ್ಕೆ ಪ್ರಾರ್ಥನೆ ಮಾಡ್ಬೋದು. ಇಲ್ಲಾಂದರೆ ನಿಮ್ಮ ಜವಾಬ್ದಾರಿಗಳು ಪೂರ್ಣ ಆಗೋದಿಲ್ಲ. ಅದಕ್ಕೋಸ್ಕರ ಭಗವಂತ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಯಾವ ಇನ್ನೂ ಮಕ್ಕಳು ಹುಟ್ಟಿಲ್ಲ, ಆ ಮಕ್ಕಳು ಹುಟ್ಟಿದ ನಂತರದಲ್ಲಿ ಅವ್ರು ದೊಡ್ಡವರಾಗೋವರೆಗೂ ಕೂಡ, ಅವರು ಅವರು ಕಾಲ ಮೇಲೆ ನಿಂತ್ಕೊಳ್ಳೋವರೆಗೂ ಕೂಡ ಅವ್ರ ಪಾಲನೆ ಪೋಷಣೆಯನ್ನು ತಂದೆ ತಾಯಿಗಿಟ್ಟಿರ್ತಾರೆ. ತಂದೆ ತಾಯಿ ಯಾರು ಇರ್ತಾರೆ, ಮಕ್ಳು ಯಾರು ಇರ್ತಾರೆ, ಅವ್ರ ಪೂರ್ವಜರು ಏನು ತಂದೆ ತಾಯಿ ಇತ್ಯಾದಿ ಅವ್ರು ಸತ್ತೋಗಿದ್ರೆ ಅವರ ಆತ್ಮಕ್ಕೂ ಕೂಡ ಶಾಂತಿ ಶಕ್ತಿಯನ್ನು ಕೊಡಲಿಕ್ಕೆ ಆ ವಯಸ್ಸಿನಲ್ಲಿ ಇರ್ತಕ್ಕಂಥವ್ರನ್ನ ಇಟ್ಟಿರ್ತಾರೆ. ಅಂದರೆ ಯಾರನ್ನೂ ಕೂಡ ತಬ್ಲಿಯಾಗಿ ಬಿಟ್ಟಿಲ್ಲ. ಸತ್ತೋದವ್ರಿಗೂ ಕೂಡ ಒಳ್ಳೆ ದಾರಿಯನ್ನು ಕರುಣಿಸ್ಬೇಕು, ಆಚರಣೆ ಮಾಡಬೇಕು ಅಂತ ಜವಾಬ್ದಾರಿ ಇಟ್ಟಾರೆ. ಮಕ್ಕಳಿದ್ರ ಪಕ್ಷದಲ್ಲೂ ಕೂಡ ನಿಮ್ಮ ಜವಾಬ್ದಾರಿ ಅವ್ರ ಪಾಲನೆ ಪೋಷಣೆ ಮಾಡಬೇಕಂತ ಯಾರಿಗೆ ದೇಹ ಗಟ್ಟಿ ಇರುತ್ತೆ, ವಯಸ್ಸಿನಲ್ಲಿ ಇರ್ತಾರೆ, ಅವ್ರಿಗೆ ಇಟ್ಟಿದ್ದಾರೆ. ಇದರರ್ಥ ಭಗವಂತ ಆತ್ಮಗಳ ರೂಪದಲ್ಲಿದ್ದರು, ದೇಹದ ರೂಪದಲ್ಲಿದ್ದರು, ಅಸಹಾಯಕ ರೂಪದಲ್ಲಿದ್ದರು, ಯಾವ ಸ್ಥಿತಿ ರೂಪದಲ್ಲಿದ್ದರು, ಯಾರು ಯಾರನ್ನಾದರೂ ಕೂಡ ಆ ಕುಟುಂಬ ವರ್ಗದಲ್ಲಿ ಇಟ್ಟಿರ್ತಾರೆ ಪಾಲನೆ ಪೋಷಣೆ. ಮಕ್ಕಳು ರೂಪದಲ್ಲೋ ಅಥವಾ ತಂದೆ ತಾಯಿ ರೂಪದಲ್ಲೋ ಅವರು ಅವಶ್ಯವಾಗಿ ಪಾಲನೆ ಪೋಷಣೆಯನ್ನು ಮಾಡಬೇಕಾಗತ್ತೆ. ಹಾಗಾಗಿ ಆತ್ಮಗಳು ಹಾನಿಗೆ ಒಳಪಟ್ಟಿದ್ದಂತಹ ಪಕ್ಷದಲ್ಲಿ ಅವರ ಉದ್ಧಾರಕ್ಕೆ, ಕಲ್ಯಾಣಕ್ಕೆ ಅವಶ್ಯವಾಗಿ ಪೂಜೆ ಪ್ರಾರ್ಥನೆಯನ್ನು ಮಾಡಿ, ನಿಮ್ಮ ಮನದೈವ ಕುಲದೈವದಲ್ಲಿ ಪ್ರಾರ್ಥನೆಯನ್ನು ಮಾಡಿ, ಅವರಿಗೆ ಸಂಬಂಧಪಟ್ಟಂತೆ ಪಿಂಡ ಪ್ರದಾನ ಇತ್ಯಾದಿ ಕಾರ್ಯಗಳನ್ನು ಮಾಡದಿದ್ರು ಕೂಡ ಮಾಡಿ, ಅವರ ಆತ್ಮ ಕಲ್ಯಾಣಕ್ಕೆ ನೀವು ಸಹಕಾರವನ್ನು ಮಾಡಿದಂಥ ಪಕ್ಷದಲ್ಲಿ ಮನೆ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ವಾತಾವರಣ ಉಂಟಾಗುತ್ತೆ. ಮತ್ತು ಕಲುಷಿತ ಆತ್ಮಗಳ ಹಾವಳಿ ಎಲ್ಲ ಕಡೆ ದೇಹಗಳಲ್ಲಿ ಏನು ಬಾಧೆಗಳನ್ನು ಕೊಟ್ಟು ಆ ಇರ್ತಕ್ಕಂಥ ಮನುಷ್ಯರನ್ನು ಕೂಡ ಅವರನ್ನು ಆ ವ್ಯಸನಗಾರರನ್ನಾಗಿ ಮಾಡ್ತಕ್ಕಂಥದ್ದು, ದೂಷಿತ ವಾತಾವರಣನ ಮಾಡ್ತಕ್ಕಂಥದ್ದು, ಕೆಟ್ಟ ಕೆಟ್ಟ ಕಾರ್ಯಗಳನ್ನು ಮಾಡ್ತಕ್ಕಂಥ ಕಾರ್ಯಾವಳಿಗಳೇನಾಗ್ತವೆ ಅವೆಲ್ಲ ಕೂಡ ತಡೀತಾವೆ. ದೇಹದಲ್ಲಿ ಇರ್ತಕ್ಕಂಥ ಮನುಷ್ಯರಿಗೂ ಕೂಡ ಸುಖ, ಆತ್ಮಗಳದಲ್ಲೂ ಏನಿದೆ ಬಾಧೆನಲ್ಲಿ ಅವುಗಳಿಂದ ಮುಕ್ತವಾದರೆ ಅವುಗಳಿಗೂ ಕೂಡ ಸುಖ. ಈ ಥರದ ಕಾರ್ಯಾವಳಿಗಳು ಅನುಕೂ ನಡೀತಾವೆ, ಅನುಕೂಲ ಆಗ್ತಾ ಬರುತ್ತೆ. ಅದರಿಂದಾಗಿ ಅವಶ್ಯವಾಗಿ ಬದುಕಿರ್ತಕ್ಕಂಥ ದೇಹಧಾರಿಗಳು ನಿಮ್ಮ ಕುಟುಂಬ ವರ್ಗದ ಆತ್ಮಗಳಿಗೆ ಸಂಬಂಧಪಟ್ಟಂತೆ ಕಾರ್ಯಾಚರಣೆಯನ್ನು ಅವಶ್ಯವಾಗಿ ಮಾಡಿ. ಇದರಿಂದ ಇಹಲೋಕದಲ್ಲಿರ್ತಕ್ಕಂಥ ಮನುಷ್ಯವರ್ಗಕ್ಕೂ ಶುಭ ಇದೆ, ಆತ್ಮವರ್ಗಕ್ಕೂ ಕೂಡ ಶುಭ ಇದೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದರಿಂದ ದೇಹ ಮನೆ ಜೀವನ ವಾಹನವನ್ನು ನೀವು ರಕ್ಷಣೆ ಮಾಡ್ಕೊಂಡು ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ನಿವಾರಣೆ ಮಾಡ್ಕೋಬೋದು. ಇದನ್ನು ಸ್ಮೆಲ್ ತಗೊಳ್ದು ಮೈಕೈಗೆ ಹಿಡ್ಕೊಳ್ಳೋದು ಮನೆಗೆಲ್ಲ ಹಾಡ್ತಕ್ಕಂಥದ್ದು. ಆತ್ಮ ಸಮಸ್ಯೆಗಳಿದ್ರೆ ದೇಹಕ್ಕೆ ಸ್ಮೆಲ್ ತೊಗೋಬೋದು. ಇಲ್ಲ ನಿಮ್ಮ ದೇಹದಲ್ಲಿ ಆತ್ಮ ಸಮಸ್ಯೆ ಇಲ್ಲ ಮನೆಯಲ್ಲಿದೆ ಅಂತಂದರೆ ಬೆಳಗ್ಗೆ ಸಾಯಂಕಾಲ ಕಿಟಕಿ ಬಾಗಿಲು ತೆಗೆದು ಧೂಪದ ಪೌಡ್ರನ್ನು ಧೂಪ ಹಾಕ್ತಕ್ಕಂಥದ್ದು, ಹೊಗೆ ಮನೆಗೆಲ್ಲ ಹಾಕ್ತಕ್ಕಂಥ ಕಾರ್ಯವನ್ನು ನೀವು ಮಾಡಿದ್ರೆ ಆತ್ಮಗಳ ಸಮಸ್ಯೆಗಳಿದ್ರೆ ಮನೆಯಿಂದ ಹೊರಗೆ ಹೋಗ್ತಕ್ಕಂಥದ್ದಾಗುತ್ತೆ. ತಾಂತ್ರಿಕ ಮಾಂತ್ರಿಕ ಬಾಧೆಗಳಾದರೂ ಕೂಡ ಅಷ್ಟೇ, ಅವೆಲ್ಲ ಕಂಟ್ರೋಲಿಗೆ ಹಿಡ್ತಕ್ಕೆ ಬರ್ತಾವೆ. ದೋಷ ಇತ್ಯಾದಿಗಳಿದ್ದರೆ ಪರಿಶೀಲನೆ ಮಾಡ್ಕೊಂಡು ಪರಿಹಾರ ಮಾಡ್ಕೊಳ್ಳಿ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ನೀವು ಮನೇಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ಬೋದು, ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ ಪೌಡರ್ ಮತ್ತು ಆಯಿಲ್ ಆಗಿದೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.